ಅಬಕಾರಿ ಇಲಾಖೆಯಿಂದ ಸಿಎಂ ಸಿದ್ದರಾಮಯ್ಯನವರು ಆದಾಯವನ್ನು ಗಳಿಸ್ತಾ ಇದ್ದಾರೆ, ನಮ್ಮಿಂದಲೇ ಹಣವನ್ನು ಪಡೆದುಕೊಂಡು ನಮಗೇ ವಾಪಸ್ ನೀಡ್ತಾರೆ ಅಂತ ಮಾಜಿ ಶಾಸಕ Nmahesh ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಅವರು ಮಾತನಾಡ್ತಾ ಇದ್ದು, 5 ಗ್ಯಾರಂಟಿಗಳಿಗೆ ಹಣವನ್ನ ಅಬಕಾರಿ ಇಲಾಖೆಯಿಂದಲೇ ವಸೂಲಿ ಮಾಡ್ತಾ ಇದ್ದಾರೆ. ಕಡಿಮೆ ದರದ ಮದ್ಯ ಸೇವನೆ ಮಾಡೋರೇ ಸರ್ಕಾರಕ್ಕೆ ಟಾರ್ಗೆಟ್ ಅಂತ nmahesh ಅವರು ಸರ್ಕಾರವನ್ನ ಕುಟುಕಿರುವಂಥದ್ದು. ಸಿದ್ದರಾಮಯ್ಯ ಆದಾಯವನ್ನ ಮಾಡ್ತಾ ಇರುವಂತಹ ಮಾರ್ಗ ಇದು. ರಾಜ್ಯದ ಅಬಕಾರಿ ಇಲಾಖೆಗೆ ಫಿಟರ್ ಸ್ಕಾಚ್ ಕುಡಿಯೋರಿಂದ ಆದಾಯ ಬರೋದಿಲ್ಲ, ರಾಯಲ್ ಸ್ಟಾಗ್ ಕುಡಿಯೋರಿಂದಲೂ ಕೂಡ ಆದಾಯ ಬರೋದಿಲ್ಲ. ಕಡಿಮೆ ದರದ ಮದ್ಯ ಸೇವನೆ ಮಾಡೋರಿಂದಲೇ ಸರ್ಕಾರಕ್ಕೆ 80% ಆದಾಯ ಬರ್ತಾ ಇದೆ. ನಮ್ಮಿಂದಲೇ ವಸೂಲಿ ಮಾಡ್ತಾರೆ, ನಮಗೆ ಹಣವನ್ನು ಕೊಡ್ತಾರೆ ಅಂತ ಇಂದು ದಲಿತ ಸಮಾಜ ಬಡತನಕ್ಕೆ ಕಾಂಗ್ರೆಸ್ ಸರ್ಕಾರದ ತಪ್ಪು ನೀತಿಗಳೇ ಕಾರಣ ಅಂತ nmahesh ರಾಜ್ಯ ಸರ್ಕಾರದ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇನ್ನು ಅಬಕಾರಿ ಆದಾಯ 20% ಹೆಚ್ಚಿಸಬೇಕೆಂದು ಅಧಿಕಾರಿಗಳಿಗೆ ಹೇಳಿದ್ದಾರೆ. 36,000 ಕೋಟಿ ರೂಪಾಯಿ ಅಬಕಾರಿ ಇಲಾಖೆಯ ಆದಾಯವನ್ನು ಗ್ಯಾರಂಟಿಗಳಿಗೆ ಬಳಸಲಾಗುತ್ತೆ. ಅಬಕಾರಿ ಇಲಾಖೆಯಿಂದಲೇ ಈ ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸುವಂತಹ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನು ಮದ್ಯದ ಮೇಲಿನ ಸುಂಕವನ್ನು ಹೆಚ್ಚಿಗೆ ಮಾಡಿ ಹಣವನ್ನು ವಸೂಲಿ ಮಾಡಿ ನಮಗೆ ವಾಪಸ್ ಕೊಡ್ತಾರೆ. ಅಂದರೆ ಕಡಿಮೆ ದರದ ಮದ್ಯವನ್ನು ಯಾರು ಸೇವನೆ ಮಾಡ್ತಾರಲ್ಲ ಅವರೇ ಈ ಸರ್ಕಾರದ ಟಾರ್ಗೆಟ್ ಅಂತ ಕೋಲಾರದಲ್ಲಿ nmahesh ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದಲಿತ ಸಮಾಜ ಬಡತನಕ್ಕೆ ಕಾಂಗ್ರೆಸ್ ಸರ್ಕಾರದ ತಪ್ಪು ನೀತಿಗಳೇ ಕಾರಣ. ಅವರು ಏನು ತಪ್ಪು ನೀತಿಗಳನ್ನೇ ತಂದಿದ್ದಾರಲ್ಲ, ಇದರಿಂದಲೇ ದಲಿತ ಸಮಾಜ ಬಡತನಕ್ಕೆ ಇನ್ನೂ ಒಳಗಾಗಿರುವಂಥದ್ದು ಅಂತ ರಾಜ್ಯ ಸರ್ಕಾರದ ವಿರುದ್ಧ nmahesh ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.